ನಿಸರ್ಗದ ಅಂಗಳದಲ್ಲಿ ನೆಲೆಸಿರುವ ಜ್ಯೋತಿ ಪ್ರೌಢಶಾಲೆ ಗ್ರಾಮೀಣ ವಿದ್ಯಾರ್ಥಿಗಳ ಭವಿಷ್ಯಕ್ಕಾಗಿ ಶ್ರೇಷ್ಠ ಶಿಕ್ಷಣವನ್ನು ನೀಡುತ್ತಿದೆ. ಊರಿನ ಏಕೈಕ ಪ್ರೌಢಶಾಲೆಯಾಗಿರುವ ಜ್ಯೋತಿ ಪ್ರೌಢಶಾಲೆ ಉಚಿತ ಪ್ರವೇಶದೊಂದಿಗೆ ಸಮವಸ್ತ್ರ, ಕಲಿಕಾ ಸಾಮಗ್ರಿಗಳು, ಎಲ್ಲರಿಗೂ ಸಮಾನ ಅವಕಾಶ ಕಲ್ಪಿಸುತ್ತಿದೆ. ಇದೀಗ ಸಂಪೂರ್ಣ ಶಾಲೆಯು ಸೌರಶಕ್ತಿಯಿಂದ ನಡೆಸಲಾಗುತ್ತಿದೆ. ತರಗತಿ ಕೋಣೆಗಳಲ್ಲಿ ಆಧುನಿಕ ಶೈಲಿಯ ಭಿತ್ತಿಚಿತ್ರಗಳೊಂದಿಗೆ ಸುಂದರವಾದ ಬಣ್ಣ ಬಳಿಯಲಾಗಿದೆ. ವಿದ್ಯಾರ್ಥಿಗಳ ಭದ್ರತೆಗಾಗಿ ಸಂಪೂರ್ಣ ಪ್ರಾಂಗಣವನ್ನು, ತರಗತಿ ಕೋಣೆಗಳೆಲ್ಲಕ್ಕೂ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದ್ದು, ಮಕ್ಕಳ ಸುರಕ್ಷತೆಗೆ ಹೆಚ್ಚಿನ ಮಹತ್ವ ನೀಡಲಾಗಿದೆ. ಶಾಲಾ ವಾಹನ ವ್ಯವಸ್ಥೆ, ಡಿಜಿಟಲ್ ತರಗತಿಗಳು, ಕಂಪ್ಯೂಟರ್ ಪ್ರಯೋಗಾಲಯ, ವಿಜ್ಞಾನ ಪ್ರಯೋಗಾಲಯಗಳು, ಇಂಗ್ಲಿಷ್ ಭಾಷಾ ತರಗತಿಗಳು ಮತ್ತು ಉತ್ತಮ ಕ್ರೀಡಾ ಸಾಧನಗಳು ವಿದ್ಯಾರ್ಥಿಗಳ ಸಮಗ್ರ ಬೆಳವಣಿಗೆಯ ನೆಲೆಸ್ಥಾನವಾಗಿವೆ. ಶುದ್ಧ ಕುಡಿಯುವ ನೀರಿನ ಘಟಕ ಮತ್ತು ಪೌಷ್ಟಿಕ ಮಧ್ಯಾಹ್ನದ ಭೋಜನ, ಹಾಲು, ಮೊಟ್ಟೆ ವಿದ್ಯಾರ್ಥಿಗಳ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುತ್ತವೆ. ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರು ಶೈಕ್ಷಣಿಕ ಸಾಲಿನ ಉಚಿತ ಶಿಕ್ಷಣದ ದಾಖಲಾತಿ ಪ್ರಾರಂಭವಾಗಿದೆ. ಇಂದೇ ಹೆಸರು ನೋಂದಾಯಿಸಿ.